ಅಘೋರೇ ಏಭ್ಯೋ ಥಗೋರೇ ಏಭ್ಯೋ ಘೋರಘೋರತರೇಭ್ಯಃ ಸರ್ವೇ ಏಭ್ಯಃ ಸರ್ವಶರ್ವೇ ಏಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಜುಲೈ ತಿಂಗಳಲ್ಲಿ Meen Rashi ಯವರಿಗೆ ಯಾವ ರೀತಿಯಾಗಿರುತ್ತೆ? ನಾನು ಕಳೆದ ಜೂನ್ ತಿಂಗಳಲ್ಲೂ ಕೂಡ ಮೀನರಾಶಿಯ ಫಲಾಫಲಗಳನ್ನು ನಾನು ಹೇಳಿದ್ದೆ. ಆದಷ್ಟು ಅದೇ ಸ್ಥಿತಿ ಜುಲೈ ತಿಂಗಳಲ್ಲೂ ಕೂಡ ಮುಂದುವರಿಯುತ್ತೆ. ಆದರೂ ಕೂಡ ಯಾವ ಗ್ರಹಗಳು ಇಲ್ಲಿ ಬದಲಾವಣೆ ಆಗ್ತಾ ಇವೆ, ಯಾವ ಗ್ರಹದಿಂದ ನಿಮಗೆ ಸ್ವಲ್ಪ ತೊಂದರೆ ಇದೆ ಮತ್ತು ಯಾವ ಗ್ರಹ ಶುಭ ಫಲವನ್ನು ಕೊಡುತ್ತೆ ಅಂತ ಅನ್ನೋದನ್ನು ನಾವು ಡಿಟೇಲ್ ಆಗಿ ತಿಳ್ಕೊಳ್ತೇವೆ. ಅದಕ್ಕೆ ಪರಿಹಾರವನ್ನು ಕೂಡ ನಾವು ತಿಳ್ಕೊಳ್ತೇವೆ, ಪರಿಹಾರವನ್ನು ಸೂಚಿಸ್ತೇವೆ. ಆ ಪರಿಹಾರವನ್ನು ಮಾಡಿದ್ದಾದರೆ ಖಂಡಿತವಾಗಿಯೂ Meen Rashi ಯವರಿಗೆ ವಿಶೇಷವಾಗಿ ಜುಲೈ ತಿಂಗಳಲ್ಲಿ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ತಮಗೆಲ್ಲರಿಗೂ ನಮಸ್ಕಾರ. ನಾನು ಅನಂತ ಹುದ್ಲೂರ್, Datta Chaitanya Foundation ಗೆ ಹಾರ್ದಿಕವಾದಂತಹ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಮ್ಮ ಈ Datta Chaitanya Foundation ಅನೇಕ ಉಪಯುಕ್ತ ಮಾಹಿತಿಯನ್ನ ನೀವು ತಿಳ್ಕೊಳ್ಬಹುದು. ಕುಂಭ ವಿವಾಹದ ಮಾಹಿತಿಯನ್ನು ತಿಳ್ಕೊಳ್ಳಿ, ಕುಜ ದೋಷದ ಬಗ್ಗೆ ಏನ್ ಪರಿಹಾರ ಮಾಡ್ಕೊಳ್ಬೇಕು ಇದೆಲ್ಲವನ್ನ ನೀವು ತಿಳ್ಕೊಳ್ಬಹುದು. ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯವನ್ನ ಕೂಡ ಸಂಪೂರ್ಣವಾಗಿ ಒಂದೇ ವಿಡಿಯೋದಲ್ಲಿ ನಾನು ಹೇಳ್ಕೊಟ್ಟಿದ್ದೇನೆ, ಅದನ್ನೂ ಕೂಡ ನೋಡ್ಕೊಳ್ಳಿ. ನಾನು ಇವತ್ತು ಮೀನರಾಶಿಯವರಿಗೆ ನೋಡಿ, ವಿಶೇಷವಾಗಿ ಮೀನದಲ್ಲೇ ರಾಹು ಮುಂದುವರಿತಾ ಇದ್ದಾನೆ. ಅದೊಂದು ರೀತಿಯ ಪ್ರಬಲವಾದಂತಹ ದೋಷ. ರಾಹುವಿನ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ ಅಂದ್ರೆ ರಾಹುವಿನ ಜಪಗಳನ್ನ ಮಾಡ್ಕೊಳ್ಳಿ ಅಥವಾ ರಾಹುಗೆ ಸಂಬಂಧಪಟ್ಟ ದಾನಾದಿಗಳನ್ನ ಮಾಡ್ಕೊಂಡ್ರೆ ವಿಶೇಷವಾಗಿ ರಾಹು ಆರೋಗ್ಯದ ಮೇಲೆ ಪ್ರಭಾವವನ್ನ ಬೀರ್ತಾನೆ. ಇಲ್ಲಿ ಎರಡು ಗ್ರಹಗಳು, ಒಂದು ಶನಿಯ ಸಾಡೆ ಸಾತಿಯ ಪ್ರಭಾವ ನಿಮಗೆ ಶಾರೀರಿಕವಾಗಿ ಮಾನಸಿಕವಾಗಿ ಒಂದಷ್ಟು ತೊಂದರೆಯನ್ನ ಕೊಡುತ್ತೆ ಮತ್ತು ರಾಹು ಕೂಡ ಮೀನರಾಶಿಯಲ್ಲಿ ಇರೋದ್ರಿಂದಲೂ ಕೂಡ ಈ ಎರಡೂ ಗ್ರಹಗಳು ಒಂದು ಸ್ವಲ್ಪ ಮಟ್ಟಿಗೆ ಈ ಜುಲೈ ತಿಂಗಳಲ್ಲಿ ನಿಮಗೆ ತೊಂದರೆಯನ್ನ ಕೊಡುತ್ತವೆ. ಆರೋಗ್ಯದ ಕಡೆಗೆ ಗಮನ ಇರಲಿ. ಹಾಗೆ ರಾಹುದೋಷ ಪರಿಹಾರ ರಂ ರಾಹವೇ ನಮಃ ಅಂತನ್ನೋ ಮಂತ್ರವನ್ನ ಜಪವನ್ನ ಮಾಡಿ, ಅಥವಾ ರಾಹುಗೆ ಸಂಬಂಧಪಟ್ಟಂತಹ ಕಪ್ಪು ಬಟ್ಟೆ ಇರಬಹುದು, ಉದ್ದಿನ ಬೇಳೆ ಇರಬಹುದು, ಇದನ್ನ ಯಾವುದಾದ್ರೂ ದೇವಸ್ಥಾನದಲ್ಲಿ ದಾನವನ್ನ ಮಾಡಿಕೊಳ್ಳಿ. ಇದ್ರ ಜೊತೆ ಜೊತೆಗೆ ನೋಡಿ, ಉತ್ತಮವಾಗಿ ಧನಪ್ರಾಪ್ತಿಯ ಯೋಗ ಇದೆ ಮೀನರಾಶಿಯವರಿಗೆ. ಇಷ್ಟೆಲ್ಲ ತೊಂದರೆ ಇದ್ರೂ ಕೂಡ ವಿಶೇಷವಾಗಿ ಅಂತ ಕೇಳಿದ್ರೆ, ಈ ನೀವೇನಾದ್ರೂ ಈ ಭೂಮಿಗೆ ಸಂಬಂಧಪಟ್ಟಂತ ವ್ಯವಹಾರವನ್ನು ಮಾಡ್ತಾ ಇದ್ರೆ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ನೀವು ತೊಡಗಿಸಿಕೊಂಡಿದ್ರೆ, ಆಸ್ತಿ ಪಾಸ್ತಿ ವ್ಯವಹಾರವನ್ನ ಮಾಡ್ತಿದ್ರೆ ಅದರಿಂದ ವಿಶೇಷವಾಗಿ ಧನಪ್ರಾಪ್ತಿಯ ಯೋಗ ನಿಮಗೆ ಬರುವಂಥ ಚಾನ್ಸ್ ಇದೆ ಈ ಜುಲೈ ತಿಂಗಳಿನಲ್ಲಿ. ಆದರೆ ಮತ್ತೆ ಬೇರೆ ವ್ಯಾಪಾರ ವ್ಯವಹಾರದಲ್ಲಿ ನೀವೆಷ್ಟು ಅಂದ್ಕೊಂಡಿರ್ತೀರೋ ಅಷ್ಟು ಲಾಭ ನಿಮಗೆ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಲಾಭಾಧಿಪತಿ ಶನಿ ಯಾಕೆಂದ್ರೆ ವ್ಯಯಸ್ಥಾನದಲ್ಲಿದ್ದಾನೆ, ಖರ್ಚಿನ ಕಡೆಗೆ ಜಾಸ್ತಿ ಒಲವಿರುತ್ತೆ. ಹಾಗಾಗಿ ಖರ್ಚು ಮಾಡದೇ ಇರುವಂತೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಹರಿಸಿ, ಅನಾವಶ್ಯಕ ಖರ್ಚನ್ನ ಮಾಡಿಕೊಳ್ಳಬೇಡಿ. ಬಂಧು ಮಿತ್ರರ ಸಮಾಗಮವನ್ನು ತೋರಿಸ್ತಾ ಇದೆ ನೋಡಿ, ಒಳ್ಳೆಯದಾದಂಥದ್ದು.
ಅಂದುಕೊಂಡಂತೆ ಬೇರೆ ಬೇರೆ ಬಂಧು ಮಿತ್ರರು ಎಲ್ಲ ನಿಮಗೆ ಭೇಟಿಯಾಗುವ ಚಾನ್ಸಸ್ ಇದೆ. ನೀವು ಅವರ ಹತ್ರ ಹೋಗುವಂಥ ಚಾನ್ಸಸ್ ಅಂದರೆ ಒಂದು ಒಳ್ಳೆ ಸಮಾಧಾನಕರ ವಾತಾವರಣ, ಬಂಧು ಮಿತ್ರರ ಸಹಯೋಗ, ದಾಯಾದಿಗಳ ಸಹಯೋಗ, ಅಣ್ಣ ತಮ್ಮಂದಿರ ಸಹಯೋಗ ಈ ತಿಂಗಳು ನಿಮಗೆ ಖಂಡಿತವಾಗಿಯೂ ಆಗತ್ತೆ. ಗಂಡ ಹೆಂಡತಿ ಅನ್ಯೋನ್ಯವಾಗಿರಿ. ಸಪ್ತಮದ ಮೇಲೆ ರಾಹುನ ದೃಷ್ಟಿ, ಸಪ್ತಮದಲ್ಲಿ ಕೇತು. ಗಂಡ ಹೆಂಡತಿ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗುವಂತಹ ಸಾಧ್ಯತೆ. ಹಾಗಾಗಿ ಏನು ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೆ ಜಗಳ ಬೆಳೆಯದಂತೆ ನೋಡ್ಕೊಳ್ಳಿ, ಅನ್ಯೋನ್ಯವಾಗಿ ಇರಿ. ಸಾಡೆ ಸಾತಿಯ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಿ. ವಿಶೇಷವಾಗಿ ಈಗಷ್ಟೇ ಸಾಡೆ ಸಾತಿ ಪ್ರಾರಂಭವಾಗಿದೆ. ಎಲ್ಲದಕ್ಕೂ ಕೂಡ ಇದು ನಿಮ್ಮ ಜೀವನದ ಮೇಲೆ ಅತ್ಯಂತ ಪ್ರಭಾವವನ್ನು ತೋರಿಸುತ್ತೆ. ಹಾಗಾಗಿ ಶನಿಯ ಒಂದು ಮಂತ್ರವನ್ನು ಪಠನ ಮಾಡಿ ಅಥವಾ ರುದ್ರನ ಆರಾಧನೆಯನ್ನು ಕೂಡ ಮಾಡಿದ್ರು ಕೂಡ ಸಾಡೆ ಸಾತಿಯ ಪ್ರಭಾವದಿಂದ ಕಡಿಮೆ ಆಗ್ಬೋದು. ಆಂಜನೇಯನ ದರ್ಶನವನ್ನ ಮಾಡಿಕೊಳ್ಳಿ. ಪ್ರತಿ ಶನಿವಾರ ಒಂದು ಉಪವಾಸವನ್ನ ಮಾಡಿಕೊಳ್ಳಿ, ವ್ರತ ಇಟ್ಟುಕೊಳ್ಳಿ. ಹಾಗಾಯಿತು ಅಂತಂದ್ರೆ ಸಾಡೆ ಸಾತಿಯ ಪ್ರಭಾವ ಕೂಡ ಕಡಿಮೆ ಆಗುತ್ತೆ. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಜುಲೈ ತಿಂಗಳು ಮಧ್ಯಮ ಫಲ ಒಳ್ಳೆಯದಾಗುತ್ತೆ. ಶನಿ ಮತ್ತು ರಾಹು ಈ ಎರಡೂ ಗ್ರಹಗಳ ಒಂದು ಪರಿಹಾರವನ್ನ ಮಾಡಿಕೊಳ್ಳಿ. ಗುರು ಸ್ವಲ್ಪ ಮಟ್ಟಿಗೆ ಅನುಕೂಲಕರವಾಗಿದ್ದಾನೆ. ಒಂದಷ್ಟು ವ್ಯವಹಾರಗಳನ್ನು ಕೂಡ ನೀವು ಎಚ್ಚರಿಕೆಯಿಂದ ಮಾಡ್ಕೊಳ್ಬಹುದು, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಮತ್ತೆ ಆಗಸ್ಟ್ ತಿಂಗಳನ್ನು ನೋಡಿಕೊಂಡು ಭೇಟಿಯಾಗೋಣ. ನಮಸ್ಕಾರ.